ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಅನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈಗಾಗಲೇ ಒಂದಷ್ಟು ಜನರಿಗೆ ಗೊತ್ತಾಗಿದೆ ಇದ್ರ ಬಗ್ಗೆ, ಹಾಗೆ ಒಂದಷ್ಟು ಜನ ಈಗಾಗಲೇ ಜಾಯಿನ್ ಆಗಿದ್ದಾರೆ ಕೂಡ. ಹಾಗೆ ಏನು ಅನೌನ್ಸ್ಮೆಂಟ್, ಯಾವ ಉದ್ದೇಶವನ್ನ ಇಟ್ಕೊಂಡು ಇದನ್ನ ಮಾಡ್ತಾ ಇದ್ದೀವಿ, ಎಲ್ಲದರ ಬಗ್ಗೆ ಕೂಡ ತಿಳ್ಕೊಳ್ಳೋಣ ಮುಂದಿನ ಮೂರ್ನಾಲ್ಕು ನಿಮಿಷಗಳಲ್ಲಿ. ಹಾಗಾದ್ರೆ ಏನ್ ಅನೌನ್ಸ್ಮೆಂಟ್ ಗೆಳೆಯರೆ, ತುಂಬಾ ದಿನದಿಂದ ಕೆಲವರು ಕಮೆಂಟ್ ಸೆಕ್ಷನ್ ಅಲ್ಲಿ ಒಂದು ರಿಕ್ವೆಸ್ಟ್ ಅನ್ನ ಮಾಡ್ತಾ ಇದ್ರಿ. ಅದೇನು ಅಂತಂದ್ರೆ, ಒಂದು ವಾಟ್ಸ್ಆಪ್ ಚಾನಲ್ ಮಾಡಿ ಅದರ ಮೂಲಕ ಮಾಹಿತಿಯನ್ನ ಕೊಡಿ ಅಂತ. ಹಾಗಾಗಿ ನಾವೀಗ ಒಂದು ವಾಟ್ಸ್ಆಪ್ ಚಾನಲ್ ಅನ್ನ ಕ್ರಿಯೇಟ್ ಮಾಡಿದ್ದೀವಿ, ಅದರ ಬಗ್ಗೆನೆ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದ್ರೆ ನಾವು ವಾಟ್ಸ್ಆಪ್ ಚಾನಲ್ಗೆ ಹೇಗೆ ಜಾಯಿನ್ ಆಗೋದು ಅಂತ ಕೆಲವರು ಕೇಳ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕಮ್ಯುನಿಟಿ ಟ್ಯಾಬ್ ಅಲ್ಲಿ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದೀನಿ. ಮಾರ್ನಿಂಗ್ ನೋಡ್ಬೋದು, ಇಲ್ಲಿ ರೀಡ್ ಮೋರ್ ಕೊಟ್ರೆ ವಾಟ್ಸ್ಆಪ್ ಚಾನಲ್ನ ಲಿಂಕ್ ಇಲ್ಲಿ ಬರುತ್ತೆ. ಹಾಗೆ ಇನ್ ಕೇಸ್ ಇಲ್ಲಿ ನಿಮ್ಗೆ ಗೊತ್ತಾಗಿಲ್ಲ ಅಂತಂದ್ರೆ ಜಸ್ಟ್ ಇಲ್ಲೇ ನೋಡ್ಬೋದು, ಚಾನಲ್ ಮೇಲೆ ಟೂ ಮೋರ್ ಲಿಂಕ್ಸ್ ಅಂತ ಬರ್ತಾ ಇದೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ ಇಲ್ಲಿ ಲಿಂಕ್ ಇದೆ ನೋಡಬಹುದು, ವಾಟ್ಸ್ಆಪ್ ಚಾನಲ್. ಇದು ನಮ್ಮ ಅಫಿಷಿಯಲ್ ವಾಟ್ಸ್ಆಪ್ ಚಾನಲ್, ಇದರ ಲಿಂಕ್ ಇಲ್ಲಿದೆ. ಈ ಲಿಂಕ್ ಅನ್ನ ಬಳಸ್ಕೊಂಡು ವಾಟ್ಸ್ಆಪ್ ಚಾನಲ್ಗೆ ಜಾಯ್ನ್ ಆಗಿ. ಹಾಗೆ ನಾವು ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ಈ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ಈ ರೀತಿಯ ಇಂಟರ್ಫೇಸ್ ಓಪನ್ ಆಗುತ್ತೆ. ನೋಡಬಹುದು, ಇದು ನಮ್ಮದೇ channel, S M K updates ಅಂತ ನೇಮ್ ಮಾಡಿದೀನಿ. Stock market Kannada ಅಂತ ಕೊಟ್ಟಿಲ್ಲ. ಎಸ್ ಎಂ ಕೆ ಅಂದ್ರೆ ಸ್ಟಾಕ್ ಮಾರ್ಕೆಟ್ ಕನ್ನಡನೇ. ವ್ಯೂ ಚಾನಲ್ ಕೊಟ್ರೆ ಚಾನಲ್ ಓಪನ್ ಆಗುತ್ತೆ, ನೀವು ಜಾಯಿನ್ ಕೊಡಬಹುದು. ನೆಕ್ಸ್ಟ್, ನಾವು ಯಾಕೆ ಈ ಚಾನಲ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದೀವಿ, ಹಾಗೆ ಇದರಲ್ಲಿ ನಿಮ್ಗೆ ಏನೆಲ್ಲ ಸಿಗುತ್ತೆ, ಇದ್ರ ಬಗ್ಗೆ ತಿಳ್ಕೊಳ್ಳೋದು ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಬ್ಜೆಕ್ಟಿವ್ ಆಫ್ the channel, ಮೊದಲಿಗೆ ಇದರ ಉದ್ದೇಶ ಏನು. ಎಸ್ಪೆಷಲಿ ಕೆಲವರಿಗೆ ಮಾರ್ಕೆಟ್ ಟೈಮಿಂಗ್ಸ್ ಅಲ್ಲಿ ಕೆಲವು ಅಪ್ಡೇಟ್ ಗಳನ್ನು ತಿಳ್ಕೊಳ್ಳುವಂತ ಕುತೂಹಲ ಇರುತ್ತೆ. ಅದು ಈಸಿಯಾಗಿ ವಾಟ್ಸ್ಆಪ್ ಅಲ್ಲಿ ಸಿಕ್ಕರೆ ಅನುಕೂಲ ಅನ್ಸುತ್ತೆ. ಆ ಒಂದು ಉದ್ದೇಶ ಈಡೇರುತ್ತೆ. ಸಾಧ್ಯವಾದಷ್ಟು ಡ್ಯೂರಿಂಗ್ the market ಕೂಡ ಕೆಲವೊಂದು ಅಪ್ಡೇಟ್ ಗಳನ್ನ ಈ ಚಾನಲ್ ನ ಮೂಲಕ ಹಂಚ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತೀವಿ. ಜೊತೆಗೆ ಎಸ್ಪೆಷಲಿ ಇತ್ತೀಚೆಗೆ ಅದರಲ್ಲೂ ಇನ್ಸ್ಟಾಗ್ರಾಮ್ ಅಲ್ಲಿ ನಮ್ಮ ಚಾನಲ್ ಲೋಗೋ ಹಾಗೂ ನೇಮನ್ನ ಬಳಸ್ಕೊಂಡು ಹಲವು ಫೇಕ್ ಅಕೌಂಟ್ಗಳು ಕ್ರಿಯೇಟ್ ಆಗಿದ್ದಾವೆ. ಜೊತೆಗೆ ಕೆಲವೊಂದು ವಾಟ್ಸ್ಆಪ್ ಗ್ರೂಪ್ಗಳ ಲಿಂಕ್ ಅನ್ನು ಕೂಡ ಕಳಿಸ್ತಿದ್ದಾರೆ ಜಾಯ್ನ್ ಆಗಿ ಅಂತ. ಅವ್ಯಾವು ನಮ್ಮವಲ್ಲ, ಫೇಕ್ ಅವು. ಅಂತವನ್ನ ತಪ್ಪಿಸ್ಲಿಕ್ಕೆ ಆಗಾಗ ಇದರಲ್ಲಿ ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇರ್ತೀವಿ. ಆ ಒಂದು ಉದ್ದೇಶ ಕೂಡ ಇದೆ. ಜೊತೆಗೆ ಮೇಜರ್ ಏನಾದ್ರೂ ಅನೌನ್ಸ್ಮೆಂಟ್ ಗಳಿದ್ರೆ ಅದನ್ನ ತಿಳಿಸ್ತೀವಿ. ಹಾಗೆ ಇನ್ ಕೇಸ್ ಯಾವ್ದಾದ್ರು ರಿಪೋರ್ಟ್ ಗಳಿದ್ರೆ, ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಯೂಸ್ಫುಲ್ ಆಗುವಂತ ರಿಪೋರ್ಟ್ ಗಳಿದ್ರೆ ಅವುಗಳನ್ನು ಕೂಡ ಈ ಚಾನೆಲ್ ನ ಮೂಲಕ ನಿಮ್ಮ ಜೊತೆ ಹಂಚಿಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತೀವಿ. ಆ ರಿಪೋರ್ಟ್ ಗಳನ್ನ ಓದೋ ಮೂಲಕ ಕೂಡ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ವಿಷಯಗಳನ್ನ ನೀವು ತಿಳ್ಕೊಳ್ಬಹುದು. ಈ ಎಲ್ಲ ಉದ್ದೇಶವನ್ನ ಇಟ್ಕೊಂಡು ಸ್ಟಾರ್ಟ್ ಮಾಡಿದೀವಿ. ಜೊತೆಗೆ ಈ ಹಿಂದಿನಿಂದನೂ ಕೂಡ ಕೆಲವರು ಕೇಳ್ತಾ ಇದ್ರಿ ಟೆಲಿಗ್ರಾಮ್ ಚಾನಲ್ ಮಾಡಿ ಅಂತ. ಟೆಲಿಗ್ರಾಮ್ ತುಂಬಾ ಜನ ಬಳಸೋದಿಲ್ಲ, ಕೆಲವರು ಮಾತ್ರ ಬಳಸ್ತಾರೆ. ಬಟ್ ವಾಟ್ಸಪ್ ಅನ್ನ ಎಲ್ಲರೂ ಬಳಸ್ತಾರೆ. ಹಾಗಾಗಿ ನಾವು ವಾಟ್ಸಪ್ ಚಾನಲ್ ಅನ್ನ ಕ್ರಿಯೇಟ್ ಮಾಡಿದೀವಿ. ಹಾಗೆ ತುಂಬಾ ಜನ ಈಗಾಗಲೇ ಕಮ್ಯುನಿಟಿ ಟ್ಯಾಬ್ ಅಲ್ಲಿ ಕಮೆಂಟ್ ಮಾಡಿದ್ದೀರಿ, ನೀವು ಯಾಕೆ ಅಡ್ಮಿನ್ ಓನ್ಲಿ ಮೆಸೇಜ್ ಮಾಡುವಂತ ಗ್ರೂಪ್ ಅನ್ನ ಮಾಡಬಾರ್ದು ಅಂತ. ಮಾಡೋಣ, ಅದಕ್ಕೂ ಕೂಡ ಸಮಯ ಬರುತ್ತೆ.
ಜೊತೆಗೆ ಇನ್ನು ಕೆಲವೊಂದು ಪ್ರೋಗ್ರಾಮ್ಸ್ ವರ್ಕೌಟ್ ಮಾಡ್ತಾ ಇದೀವಿ. One on one mentoring program ಬಗ್ಗೆ ಕೂಡ ಪ್ಲಾನ್ ಮಾಡ್ತಾ ಇದೀವಿ. ಬಟ್ ಸಮಯ ಹೊಂದ್ಸೋಕೆ ಕಷ್ಟ ಆಗ್ತಾ ಇದೆ. ಆ ಒಂದು ವಿಚಾರಕ್ಕೆ ಸ್ವಲ್ಪ ಡಿಲೇ ಆಗ್ತಾ ಇದೆ. ಒನ್ಸ್ ಸಮಯ ಸಿಗುತ್ತೆ ಅಂದ್ರೆ ಅಟ್ಲೀಸ್ಟ್ ಅದು ತರ್ಟಿ ಮೆಂಬರ್ಸ್ ಆಗ್ಬೋದು, ಫಿಫ್ಟಿ ಮೆಂಬರ್ಸ್ ಆಗ್ಬೋದು, ಒನ್ ಟು ಒನ್ ಮೆಂಟರಿಂಗ್ ಅನ್ನ ಸ್ಟಾರ್ಟ್ ಮಾಡೋಣ ಅನ್ನೋ ಪ್ಲಾನ್ ಇದೆ. ಎಸ್ಪೆಷಲಿ ಬಿಗಿನರ್ಸ್ಗೆ, ಈಗ ತಾನೇ ಮಾರ್ಕೆಟ್ಗೆ ಕಾಲಿಡ್ತಿರೋರ್ಗೆ ಉಪಯೋಗ ಆಗೋ ತರ. ಸದ್ಯದ ಮಟ್ಟಿಗೆ ಟೈಮ್ ಕನ್ಸ್ಟ್ರೈನ್, ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಾ ಇದೆ. ನೋಡೋಣ, ಸಾಧ್ಯವಾದಷ್ಟು ಬೇಗ ಅದ್ರ ಬಗ್ಗೆ ಒಂದು ಡಿಸಿಷನ್ ಅನ್ನ ಮಾಡ್ತೀವಿ. ಆಗ ಅಟ್ಲೀಸ್ಟ್ ಮೆಂಟರ್ಶಿಪ್ ಪ್ರೋಗ್ರಾಮ್ಗೆ ಜಾಯ್ನ್ ಆಗುವಂತ ಮೆಂಬರ್ಸ್ಗೆ ಸಪರೇಟ್ ಆಗಿ ಮಾಡೋಣ. ಆ ನಿಟ್ಟಿನಲ್ಲೂ ಕೂಡ ಗ್ರೂಪ್ ಗಳನ್ನ. ಸದ್ಯದ ಮಟ್ಟಿಗೆ ಈ ವಾಟ್ಸ್ಆಪ್ ಚಾನಲ್ ನ ಜಾಯ್ನ್ ಆಗಿ. ನಾನು ಅವಾಗ್ಲೇ ಹೇಳ್ದಾಗೆ ಇಲ್ಲಿ stock market Kannada ಅಂತ ಇಲ್ಲಿ ಬ್ರಾಕೆಟ್ ಅಲ್ಲಿ ಇರುತ್ತೆ ಕನ್ನಡದಲ್ಲಿ ಎಸ್ ಎಂ ಕೆ ಅಪ್ಡೇಟ್ಸ್. ಇದು ನಮ್ಮದೇ ಅಫಿಷಿಯಲ್ ಚಾನಲ್, ಯಾವುದೇ ಮೂರನೇ ವ್ಯಕ್ತಿ ಕ್ರಿಯೇಟ್ ಮಾಡಿರುವಂತದ್ದಲ್ಲ. ಇದನ್ನ ಹೊರತುಪಡಿಸಿದ್ರೆ ಇನ್ಯಾವುದೇ ಅಕೌಂಟ್ ಆಗ್ಲಿ ಅಥವಾ ಗ್ರೂಪ್ ಆಗ್ಲಿ ಇಲ್ಲ ನಮ್ದು, ಇದು ಗೊತ್ತಿರಲಿ. ಇನ್ ಕೇಸ್ ನಿಮ್ಗೆ ಏನಾದ್ರೂ ಮಾಹಿತಿ ಬೇಕು ಅಂದ್ರೆ ಈ ಗ್ರೂಪ್ ಅಲ್ಲಿ ಬಂದ್ರೆ ಮಾತ್ರ ಅದು ಅಫಿಷಿಯಲ್, ಅಥವಾ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಬಂದ್ರೆ ಮಾತ್ರ ಅಫಿಷಿಯಲ್. ಬೇರೆ ಯಾವುದೇ ರೀತಿಯಾಗಿ ನಿಮ್ಗೆ ಮೆಸೇಜ್ಗಳು ಬರ್ತಾ ಇದೆ ಅಂದ್ರೆ ಅದು ನಮ್ದಲ್ಲ, ಖಂಡಿತ ಅವನ್ ಯಾವನು ನಂಬಕ್ ಹೋಗ್ಬೇಡಿ, ಅವೆಲ್ಲ ಫೇಕ್ ಅಕೌಂಟ್ ಗಳಾಗಿರ್ತವೆ. ಒಂದು ನಮ್ಮ ಯೂಟ್ಯೂಬ್ ಅಕೌಂಟ್ ಇಂದ ಅನೌನ್ಸ್ಮೆಂಟ್ ಬರಬೇಕು, ಅಥವಾ ನಮ್ಮ stock market Kannada ಅಥವಾ S M K updates WhatsApp channel ನ ಮೂಲಕ ಅನೌನ್ಸ್ಮೆಂಟ್ ಬರಬೇಕು. ಈ ಎರಡೇ ಚಾನಲ್ ನ ಮೂಲಕ ಬರೋದು ಮಾಹಿತಿ. ಇನ್ನು ಟ್ವಿಟರ್ ಅಕೌಂಟ್ ಅನ್ನು ಕೂಡ ಬಳಸ್ತಾ ಇದೀವಿ, ಬಟ್ ಅಲ್ಲಿ ಯಾವುದೇ ರೀತಿಯ ಅನೌನ್ಸ್ಮೆಂಟ್ ಗಳನ್ನ ಮಾಡಲ್ಲ, ಅಪ್ಡೇಟ್ ಗಳನ್ನ ಕೊಡ್ತೀವಿ. ಈ ಎರಡು ಚಾನಲ್ ಗಳ ಮೂಲಕ ಬಂದ್ರೆ ಮಾತ್ರ ಅದು ನಮ್ಮ ಅಫಿಷಿಯಲ್ ಅನೌನ್ಸ್ಮೆಂಟ್ ಆಗುತ್ತೆ, ಇನ್ಯಾವುದು ನಮಗೆ ಸಂಬಂಧಪಟ್ಟದ್ದಲ್ಲ. ಅಂತವನ್ನ ಇಗ್ನೋರ್ ಮಾಡಿ ಯಾವ್ದಕ್ಕೂ ಜಾಯ್ನ್ ಆಗಕ್ ಹೋಗ್ಬೇಡಿ. ಇದೊಂದು ಅಫಿಷಿಯಲ್ ಚಾನಲ್, ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಿ. ಇಂಟ್ರೆಸ್ಟ್ ಇರೋರು ಅಂತಾನೆ ಹೇಳ್ತೀನಿ, ಯಾಕೆ ಅಂತಂದ್ರೆ ಎಲ್ರಿಗೂ ಏನ್ ಕಂಪಲ್ಸರಿ ಏನಲ್ಲ, ನಿಮ್ಮ ಇಷ್ಟ. ಈ ಚಾನಲ್ ನ ಮೂಲಕ ಕೂಡ ಒಂದಷ್ಟು ಮಾಹಿತಿ ನಿಮ್ಗೆ ಸಿಗತ್ತೆ. ಮತ್ತೊಮ್ಮೆ ಲಿಂಕ್ ನ ಫೈಂಡ್ ಮಾಡೋದು ಹೇಗೆ ಅಂದ್ರೆ, ಇಲ್ಲಿ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಟೂ ಮೋರ್ ಲಿಂಕ್ಸ್ ಇದೆ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಿ, ಇಲ್ಲಿ ಎಕ್ಸ್ ಹ್ಯಾಂಡಲ್ ಇದೆ, ನಂತರ ವಾಟ್ಸ್ಆಪ್ ಚಾನಲ್ ಇದೆ, ಹಾಗೆ ಇನ್ಸ್ಟಾಗ್ರಾಮ್ ಅಕೌಂಟ್ ನ ಲಿಂಕ್ ಕೂಡ ಇದೆ. ಇನ್ಸ್ಟಾಗ್ರಾಮ್ ಅಲ್ಲಿ ನಾವು ಆಕ್ಟಿವ್ ಆಗಿಲ್ಲ, ಯೂಟ್ಯೂಬ್ ಅಲ್ಲಿ ಹಾಗೂ ಟ್ವಿಟರ್ ಅಲ್ಲಿ ಮಾತ್ರ ಆಕ್ಟಿವ್ ಆಗಿದ್ದೀವಿ, ಇದು ಕೂಡ ನಿಮ್ಗೆ ಗೊತ್ತಿದೆ. ಹಾಗೆ ನಮ್ಮ ಚಾನಲ್ಗೆ ನಾಡಿದ್ದಿಗೆ ಐದು ವರ್ಷ ಕೂಡ ತುಂಬುತ್ತಿದೆ. ಐದನೇ ವರ್ಷದ ಪ್ರಯುಕ್ತ ಈ ವಾಟ್ಸ್ಆಪ್ ಚಾನಲ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.